ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ಹೊರಟಿದೀವಿ. ಉದ್ದೇಶ ಇಷ್ಟೇ ಅಮ್ಮ. ಸಿ, ಏನಂದ್ರೆ ಒಬ್ ಪಬ್ಲಿಕ್, ಸಾಮಾನ್ಯವಾದ ಪಬ್ಲಿಕ್ ನಾವು ಯಾವ್ದಾದ್ರು ಒಂದು ಫೀಲ್ಡ್ ಇಳಿದ್ರೆ ಅದು ಬೇರೆ ಲೆಕ್ಕ. ಆದ್ರೆ ವಕೀಲರೆಲ್ಲ ಇವಾಗ ನೋಡಿ, ಮುಂದೆ ಹಿಂದೆ ಸ್ವತಂತ್ರ ಹೋರಾಟ ಮಾಡಿದವರೆಲ್ಲ ಆಲ್ಮೋಸ್ಟ್ ವಕೀಲರುಗಳೇ. ಮಹಾತ್ಮ ಗಾಂಧಿಯಿಂದ ಹಿಡಿದು ಅಂಬೇಡ್ಕರ್ ಅವರೆಗೂ ಎಲ್ಲ ನ್ಯಾಯವಾದಿಗಳೇ. ಇವತ್ತು ಧರ್ಮಸ್ಥಳಕ್ಕೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರದ ವಿರುದ್ಧ, ಅಲ್ಲಿನ ಧರ್ಮಾಧಿಕಾರಿಗಳ ವಿರುದ್ಧ ನಡೀತಾ ಇರ್ತಕ್ಕಂಥ ಅಪಪ್ರಚಾರದ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿರ್ತಕ್ಕಂಥದ್ದು. ಹಲವಾರು ಜನ ವಕೀಲರುಗಳು ಹಾಗೆ ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ. ಯಾರು ಅವಹೇಳನಕಾರಿಯಾಗಿ ಒಂದು ಏನು ಘೋಷಣೆಗಳು ಕೂಗ್ತಾರೆ, ಅವಹೇಳನಕಾರಿ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ, ಅದ್ರ ವಿರುದ್ಧವಾಗಿ ನಾವು ಇರ್ತೀವಿ, ಸದಾ ಅದು ಇರ್ತೀವಿ ಅಂತ. ಮಂಜುನಾಥ ಸ್ವಾಮಿಗೆ ಇವತ್ತು ನಾವು ಧ್ವನಿಯಾಗಿ ಹೋದ್ರೆ ಆ ಮಂಜುನಾಥ ನಮ್ಮ ಧ್ವನಿ ಆಗ್ತಾನೆ ಅನ್ನೋ ನಂಬಿಕೆ ಅಷ್ಟೇ. ಇದ್ರಲ್ಲಿ ಯಾವ ರಾಜಕೀಯ ಇಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಹೋಗ್ತಾ ಇದೀವಿ. ಅದರಲ್ಲಿ ವಕೀಲರ ನಡೆ ಧರ್ಮಸ್ಥಳದ ಕಡೆ ಯಾಕಂದ್ರೆ ಲೀಗಲ್ ಆಗಿ ಒಂದು ಇಂಪ್ಯಾಕ್ಟ್ ಮಾಡಬೇಕು, ಜೊತೆಗೆ ಸರ್ಕಾರದ ಕಣ್ ತೆರೆಸ್ಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಸರ್, ಹಾಗೆ ಸಮೀರ್ ಅವರು ತುಂಬಾ ಪ್ರೂಫ್ಗಳನ್ನ ತಗೊಂಬಂದಿಟ್ಟಿದ್ದಾರೆ. ವಕೀಲರಾಗಿ ತಾವೇನ್ ಹೇಳ್ತೀರಿ?
ಏನ್ ಪ್ರೂಫ್ ಇಲ್ಲ, ಅವನೊಬ್ಬ ಲೋಫರ್. ನಾನು ಹೊರಡೆ ಹೇಳ್ತೀನಿ ಕೇಳಿ. ಅವರಂತ ಎಂತ ನಮ್ಮ ಧರ್ಮಕ್ಕೆ ಬಂದು ಮಾಡಕ ಅವನು ಯಾವ ದೊಣೆ ನಾಯಕ? ಒಬ್ಬ ವಕೀಲ್ನಾಗ ಹೇಳ್ತೀನಿ, ಅವನು ಯಾವನು? ಫಸ್ಟ್ ಅವನು ಹೋಗಿ ಹಜ್, ಅವ್ನು ಅದೇ ಒಂದು ಇದು ಹಜ್ಗೋ ಮೆಕ್ಕಾಗೋ ಮದೀನಾಗೋ ಏನೋ ಒಂದಾಗತ್ತೆ, ಮಸ್ಜಿದಲ್ಲಿ ರೇಪ್ ಆಗತ್ತೆ, ಹೋಗಿ ಅವ್ನು ಅದಕ್ಕೆ ಹೋರಾಟ ಮಾಡ್ತಾನ? ಸಾಧ್ಯ ಇದೆಯಾ? ತಾಕತ್ತಿದೆಯಾ ಅವ್ರಿಗೆ? ಸಾಧ್ಯ ಇಲ್ಲ. ಸಿ, ಕೆಲವೊಂದೆಲ್ಲ ಅದೊಂದು ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ. ಅಂತ ಷಡ್ಯಂತ್ರಗಳಿಗೆಲ್ಲ ನಾವು ಬಲಿಯಾಗೋದಿಲ್ಲ. ಇನ್ನು ಮುಂದೆ ಎಲ್ಲರೂ ಮಾಡ್ತಾರೆ ಅಷ್ಟೇ.
ಸೌಜನ್ಯ ಅವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಕ್ಕತ್ತಾ?
ಅಮ್ಮ, ಈ ಸೌಜನ್ಯ ಹೋರಾಟದಲ್ಲ ಇದು. ಇದು ನಡೀತಾ ಇರ್ತಕ್ಕಂಥ ಒಂದು ಬುರುಡೆ ಹೋರಾಟಕ್ಕೆ ಸಂಬಂಧಪಟ್ಟಂಗೆ. ಸೌಜನ್ಯದೇನಿದ್ರು ಅವ್ರ ಮನೆಯವರು, ಕುಟುಂಬದವರು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಕೊಳ್ಳಿ.